ಇವತ್ತು ಜಗನ್ನಾಥ ರಥಯಾತ್ರಾ ಇದೆ ನಮ್ಮೂರಿನಲ್ಲಿ. ಬೇರೆ ಬೇರೆ ಊರಿನಿಂದ, ರಾಜ್ಯದಿಂದ ಮಂದಿ ಬಂದಿದ್ದಾರೆ. ರಥ ರಥದಲ್ಲಿ ಜಗನ್ನಾಥ ಉತ್ಸವ ಮೂರ್ತಿಯನ್ನು ಕುಂದಿರಿಸಿ ಪೂರಾ ಊರಿನಲ್ಲಿ ಇವತ್ತು ಮಂದಿ ಪೂಜೆ ಮಾಡ್ತಾರ, ಅರ್ಚನೆ ಮಾಡ್ತಾರ.
ಬಂದಿರ್ತಾರೆ.
ಬಾ ಬೇರೆ ಬೇರೆ ಅಕ್ಕಪಕ್ಕಿನ ಊರಿನಿಂದ, ಇಳಕಲ್, ಬಾಗಲಕೋಟ್, ಬಿಜಾಪುರ್, ಮಹಾರಾಷ್ಟ್ರ ಇಂದ, ಸೋಲಾಪುರ್, ಇಚಲ್ಕರಂಜಿಯಿಂದ, ರಾಮದುರ್ಗಿಂದ ಮಂದಿ ಬಂದಿದ್ದಾರೆ. ಅವರು ಈ ಉತ್ಸವದಲ್ಲಿ ಭಾಗವನ್ನು ತಗೊಳ್ಳುತ್ತಿದ್ದಾರೆ.
ನಿಮ್ಮ ಹೆಸರು?
ಪೂಜಾ ಲಾಹೋಟಿ.
ನಮ್ಮ ಈ ಜಗನ್ನಾಥ ದೇವರ, ರಾಧಾಕೃಷ್ಣ ದೇವರ ಇತಿಹಾಸವು ಒಂದೂರ ಇಪ್ಪತ್ತು ವರ್ಷದಿದೆ. ಸುಮಾರು ಒಂದೂರ ಇಪ್ಪತ್ತು ವರ್ಷಲಿತ್ರ ನಾವು ನೋಡಿದಂಗ ಇದು ರಥಯಾತ್ರೆ ನಡೀತಾ ಇದೆ. ಇವತ್ತಿನ ದಿವಸ ಅಹಮದಾಬಾದ್ ಹಾಗೂ ಜಗನ್ನಾಥಪುರಿ ಬಿಟ್ಟರೆ ಸೀದಾ ಗುಳೇದಗುಡ್ಡನಲ್ಲಿ ಒಂದೇ ಈ ರಥಯಾತ್ರೆ ನಡೀತಿದೆ. ಇವತ್ತು ಜಗನ್ನಾಥ ಭಗವಾನು ನಮ್ಮ ಗುಳೇದಗುಡ್ಡ ಭ್ರಮಣ, ಜಗತ್ ಭ್ರಮಣಕ್ಕೆ ರಥನಲ್ಲಿ ಕುಂತಿ ರಥಯಾತ್ರೆಗೆ ಹೋಗ್ತಾರೆ. ಅದಕ್ಕೆ ನಾವು ರಥಯಾತ್ರೆ ಅಂತ ಹೇಳಿ ಆಚರಿಸ್ತೀವಿ. ಇದೊಂದು ನಮ್ಮ ಗುಳೇದಗುಡ್ಡಕ್ಕೆ ಹಾಗೂ ವಿಶ್ವಕ್ಕೆ ಒಂದು ಶಾಂತಿಯ ಸಂತೋಷ ಮುಟ್ಲಿ ಅಂತ ಹೇಳಿ ನಾ ಜಗನ್ನಾಥ ಭಗವಾನ್ಗೆ ಅರ್ಪಣೆ ಮಾಡಿ ನಮ್ಮ ಊರಕ್ಕೆ ಸಮೃದ್ಧಿ ಸುಖ ತರಲಿ ಅಂತ ಹೇಳಿ ನಮ್ಮ ಸಮಾಜಕ್ಕೆ ಹಾಗೂ ಎಲ್ಲ ಸಮಾಜಕ್ಕೆ ಈ ಜಗನ್ನಾಥ ಭಗವಾನ್ ಆಶೀರ್ವಾದ ಮಾಡಲಿ ಅಂತ ಹೇಳಿ ವಿನಂತಿ ಮಾಡ್ತೀವಿ.
ನಿಮ್ಮ ಹೆಸರು ಸರ್?
ಗೋಪಾಲ್ ಭಟ್ಟಡ, ಗುಳೇದಗುಡ್ಡ.